ನಮಸ್ಕಾರ ಕರ್ನಾಟಕ. ಬೆಳಿಗ್ಗೆ ಬೆಳಿಗ್ಗೆನೆ ಪ್ರೋಮೋ ನೋಡದೆ ಗುರು, vinay gowda ಹೇಳ್ತಾ ಇದ್ದಾರೆ ಸರಿಯಾಗಿ ಮಾತಾಡೋದ್ ಕಲ್ತ್ಕೋ ಪ್ರತಾಪ್ ಅಂತ, ನನ್ನ ಬಗ್ಗೆ ಅಂತ ಬೇರೆ ಮೆನ್ಷನ್ ಮಾಡ್ತಾ ಇದ್ದಾರೆ. ನಾನು ಹೇಳೋದು ಒಂದೇ ಇಷ್ಟೇ ಗುರು, ಡ್ರೋನ್ ಪ್ರತಾಪ್ ಬಗ್ಗೆ ಆಗ್ಲಿ vinay gowda ಬಗ್ಗೆ ಆಗ್ಲಿ, vinay gowdaಗೆ ಯಾವತ್ತಾದ್ರೂ ಡ್ರೋನ್ ಪ್ರತಾಪ್ ಹೋಗಲೇ ಬಾರಲೇ ಮುಚ್ಕೊಂಡಿರೋ ಈ ತರ ಏನು ಮಾತಾಡಿಲ್ಲ vinay gowda ಅವರೇ. ನಿಮಗೆ ಪ್ರತಿ ಒಂದು ಮಾತಿಗೂ ಅಣ್ಣ ಅಣ್ಣ ಅಂತಾನೆ ಮೆನ್ಷನ್ ಮಾಡ್ತಾನೆ, ಮರ್ಯಾದೆ ಕೊಡ್ತಾನೆ. ನೀವು 1% ಅದು ಕೊಟ್ಟಿಲ್ಲ. ಇವತ್ತು ಪ್ರತಾಪ್ ಕೊಟ್ಟಿರುವ ಪ್ರತಿ ಒಂದು ಮಾತಿನ ಪಂಚು ಸಖತ್ತಾಗಿದೆ ಗುರು. ಪ್ರೋಮೋ ಮಾತ್ರ ಬೆಂಕಿಯಾಗಿದೆ, ಮಾತ್ರ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಲ್ಲಿರೋ ಸ್ಪರ್ಧಿಗಳೆಲ್ಲ ನಗ್ತಾ ಇದ್ದಾರೆ ಗುರು, ಆ ಥರ ಡೈಲಾಗ್ ಬಿಟ್ಟಿದ್ದಾನೆ. ಏನ್ ವಿಷಯ ಅಂದ್ರೆ, ಮನೆಯಲ್ಲಿ ಇವರೆಲ್ಲ ಹತ್ರೆ ಅದು ಪ್ರೀತಿಗೆ ಹತ್ತಿದಾರಂತೆ, ಆದ್ರೆ ಡ್ರೋನ್ ಪ್ರತಾಪ್ ಹತ್ರೆ ಅದು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾನೆ. ಅದನ್ನ ಡ್ರೋನ್ ಪ್ರತಾಪ್ ಒಂದೊಂದು ಪದದಲ್ಲೂ ಸರಿಯಾಗಿ ಗುಮ್ಮಿದಾನೆ vinay gowdaಗೆ. ಮತ್ತೆ ಕೇಳಿಸ್ಕೊಳ್ಳಿ ಅಣ್ಣ, ಕೇಳಿಸ್ಕೊಳ್ಳಿ ಅಣ್ಣ, ನಾನು ಹೇಳೋದು ಕೇಳಿಸ್ಕೊಳ್ಳಿ ಅಂತ ಡೈಲಾಗ್ ಬಿಟ್ಕೊಂಡು ಸರಿಯಾಗಿ ರುಬ್ತಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಪ್ರೋಮೋ ಇಷ್ಟ ಆಗೋಯ್ತು ಗುರು. ಮತ್ತೆ ಇನ್ನೊಂದು ವಿಚಾರ ಏನ್ ಗೊತ್ತಾ, ಆಚೆ ಕಡೆ ಒಂದು ಕೆಲವರು ವಾದ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಗೆದ್ರೆ ಏನ್ ಸಿಗುತ್ತೆ ಅಂತ. ನಾನು ಹೇಳ್ತಾ ಇರೋದು ಇದು ಎಂಟರ್ಟೈನ್ಮೆಂಟ್ ಗುರು. ಈ ಒಂದೇ ಪ್ರೋಗ್ರಾಮ್ ಅಲ್ಲ, ಕಬಡ್ಡಿ, ಕ್ರಿಕೆಟು ಮತ್ತೆ ಕೆಲವೊಂದು ಪ್ರೋಗ್ರಾಮ್ಗಳು ಬರುತ್ತೆ ಮಕ್ಳದಾಗಿರ್ಬೋದು, ಅದರಲ್ಲಿ ನಾವು ನೋಡಿದ್ರೆ ಏನ್ ಸಿಗುತ್ತೆ ಅಂತ ಕೇಳಿದ್ರೆ ಅದು ಸರಿ ಅನ್ಸಲ್ಲ. ಒಂದು ಎಂಟರ್ಟೈನ್ಮೆಂಟ್ ಗುರು, ನಮ್ಗೆ ಇಷ್ಟ ಆಗಿರೋ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ಗೆ ಇಷ್ಟ ಆಗಿರೋ ವ್ಯಕ್ತಿಗೆ ನೀವು ಸಪೋರ್ಟ್ ಮಾಡ್ರಿ. ಅವ್ನ್ ಗೆದ್ರೆ ಏನ್ ಸಿಗುತ್ತೆ, ನೀನ್ ಗೆದ್ರೆ ಏನ್ ಸಿಕ್ತಿತ್ತು ಗುರು, ನೀನ್ ಗೆದ್ರೆ ಏನ್ ಸಿಕ್ತಿತ್ತು ನಮ್ಗೆ? ಅಲ್ಲಿ ಕೂತ್ಕೊಂಡು ಯಾವ್ದೋ ಒಂದ್ ಚಾನಲ್ ಅಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ಅಲ್ಲಿ ಬಿಲ್ಡಪ್ ಡೈಲಾಗ್ ಬಿಡೋದಲ್ಲ. ರಕ್ಷಕ್ ಬುಲೆಟ್ ಅವರೇ, ನೀವು ಗೆದ್ದಿದ್ರೆ ನಮಗೆ ಏನ್ ಸಿಕ್ತಿತ್ತು? ನಿಮಗೆ ಅಲ್ಲಿರೋಕ್ಕೆ ಯೋಗ್ಯತೆ ಇರಲಿಲ್ಲ, ಅದನ್ನ ಉಳಿಸ್ಕೊಳ್ಳೋಕ್ಕೂ ನಿಮ್ಗೆ ಯೋಗ್ಯತೆ ಇರಲಿಲ್ಲ. ಆದ್ರಿಂದ ಹೊರಗಡೆ ನಾವೇ ಹಟ್ಟಿದ್ದು. ನೀವು ಗೆದ್ದಿದ್ರು ನಮ್ಗೇನು ಸಿಗ್ತಿರ್ಲಿಲ್ಲ. ಡ್ರೋನ್ ಪ್ರತಾಪ್ ಬಗ್ಗೆ ಎಷ್ಟೋ ನೆಗೆಟಿವ್ಗಳಿತ್ತು, ಅದನ್ನ ಅಲ್ಲಿತ್ಕೊಂಡು ಅವ್ರು ಪಾಸಿಟಿವ್ ಮಾಡ್ಕೊಂಡಿದ್ದಾರೆ, ಅವ್ರ ಲೈಫ್ ಬಗ್ಗೆ ಥಿಂಕ್ ಮಾಡ್ಕೊಂಡಿದ್ದಾರೆ, ಅವ್ರ ಮನೆಯವ್ರ ಬಗ್ಗೆ ಇದ್ದಿದ್ದ ನೆಗೆಟಿವ್ ಎಲ್ಲ ಪಾಸಿಟಿವ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಆರಾಮಾಗಿದೆ. ಇಡೀ ಕರ್ನಾಟಕ ಜನತೆ ಎಲ್ಲ, ವರ್ಲ್ಡಲ್ಲಿರೋ ಯಾರ್ಯಾರು ಕನ್ನಡಿಗರಿದ್ದಾರೋ ಎಲ್ಲರೂ ವೋಟ್ ಮಾಡ್ತಾರೆ. ಇವಾಗ ಫೈನಲ್ ಡಿಸಿಷನ್ ಅಲ್ವಾ, ಈಗ ಒತ್ತು ವೋಟ್ಗೆ 2 ಕೋಟಿ ವೋಟ್ ಬರುತ್ತೆ ಡ್ರೋನ್ ಪ್ರತಾಪ್ಗೆ. ಫೈನಲಿಸ್ಟು ಅವರೇ, ಗೆಲ್ಲೋದು ಅವರೇ ನನ್ನ ಪ್ರಕಾರ. ಇದು ವೋಟಿನ ಪ್ರಕಾರ ಹೋದ್ರೆ ಡ್ರೋನ್ ಪ್ರತಾಪ್ 200% ಗೆಲ್ತಾರೆ ಗುರು. ಮತ್ತೆ ಈ ಒಂದು ಪ್ರೋಮೋ ನೋಡಿ ನಿಮ್ಗೇನು ಅನ್ನಿಸ್ತು ಸ್ನೇಹಿತರೆ, ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.